ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನೀನಾದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಒಂದು ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಸ್ನಾನ ಮಾಡ್ಕೊಂಡು ಬಂದು ವಿಕ್ರಮ್ ವೇದ ಕೊಡಿಸಿದ ಬಟ್ಟೆನ ಹಾಕೊಳ್ಬೇಕು ಅಂತ ಹೇಳಿ ಬಟ್ಟೆನ ತೆಗೊಳ್ತಾ ತೆಗಿತಾನೆ. ಆವಾಗ ಬಟ್ಟೆನ ನೋಡಿ ಅಂದ್ಕೊಳ್ತಾನೆ, ಇದೇನಿದು ಹೊಸ ಅವತಾರವಾಗಿದೆ ಈ ಡ್ರೆಸ್ಸು, ಇರಲಿ ಬಿಡು, ಹೇಗಾದರೂ ಬೇತಾಳ ಕೊಡಿಸಿದ್ದಲ್ಲ, ಅದು ಹೇಗಿದ್ರೂ ನನಗೆ ಖುಷಿನೇ ಅಂತ ಹೇಳಿ ಆ ಬಟ್ಟೆನ ಹಾಕೊಂಡು ಹೊರಗಡೆ ಬಂದಾಗ ಮುನ್ನ ಮತ್ತೆ ಬಾಲ ಹಾಗೆ ಟೈಲರ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ವಿಕ್ರಮ್, ಹೇ ಮುನ್ನ ಹೇಗಿದ್ಯೋ ಅಂತ ಕೇಳಿದಾಗ ಮುನ್ನ ಹೇಳ್ತಾನೆ, ಅಲ್ಲ ಅಣ್ಣ, ಇದ್ಯಾಕೋ ನನಗೆ ಡೌಟ್ ಹೊಡಿತಾ ಇದೆ, ಇದು ಮೈ ಮೇಲೆ ಹಾಕೋ ಬಟ್ಟೆ ನಿಜವಾಗ್ಲೂ ಹೌದಾ, ನಂಗೆ ಯಾಕೋ ಇದು ಬೆಡ್ ಮೇಲೆ ಹಾಕೋ ಬಟ್ಟೆ ಥರ ಕಾಣಿಸ್ತಿದೆಯಲ್ಲ ಅಂದಾಗ ಬಾಲ ಹೇಳ್ತಾನೆ, ಹ್ಞೂ ಅಣ್ಣ ನನಗೂ ಹಾಗೆ ಅನಿಸ್ತಾ ಇದೆ, ಮೋಸ್ಟ್ಲಿ ನಿನ್ನ ಬೇತಾಳಗೆ ಕನ್ಫ್ಯೂಸ್ ಮಾಡಿ ಕನ್ಫ್ಯೂಸ್ ಆಗಿರಬೇಕು ಅಣ್ಣ, ಬಟ್ಟೆ ಪ್ಯಾಂಟ್ ಮತ್ತು ಶರ್ಟ್ ಪೀಸ್ ಅಂತ ಹೇಳಿ ಬೆಡ್ಶೀಟ್ ಕವರ್ ಕೊಟ್ಟಿದ್ರ ಹೇಗೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದೇ ಹೇಳುದು ಮಾರಯ್ಯ, ನಿಮಗೆ ಇವಾಗಿನ ಟ್ರೆಂಡ್ ಬಗ್ಗೆ ಡಿಸೈನ್ ಬಗ್ಗೆ ಏನು ಗೊತ್ತೇ ಇಲ್ಲ, ಇದು ಇವಾಗ ಮಾರ್ಕೆಟ್ಗೆ ಬಂದಿರುವ ಹೊಸ ಡಿಸೈನು, ಇದು ನಮಗೆಲ್ಲ ಹೋಗಿ ಪರಿಚಯ ಇಲ್ವಲ್ಲ ತಗೊಂಡು, ಆದರೆ ಬೇತಾಳಂಗೆ ಇದ್ರ ಬಗ್ಗೆ ಎಲ್ಲ ಕರೆಕ್ಟಾಗಿ ತುಂಬ ಚೆನ್ನಾಗಿ ಗೊತ್ತು, ಹಾಗಾಗಿ ಅವಳೇ ಇವಾಗಿನ ಡಿಸೈನ್ನ ಚೂಸ್ ಮಾಡಿ ತಗೊಂಡು ಬಂದಿದ್ದಾಳೆ. ನಾನಿವಾಗ ಸ್ವಲ್ಪ ಇವಾಗಿನ ಡಿಸೈನ್ಗೆ ಬದಲಾಗಿದ್ದೀನಿ, ಹಾಗೆ ನೀವು ಬದಲಾಗ್ರೋ ಸ್ವಲ್ಪ ಅಪ್ಡೇಟ್ ಆಗಿ ಅಂತ ವಿಕ್ರಮ್ ಹೇಳಿದಾಗ ಬಾಲ ಮತ್ತೆ ಮುನ್ನ ಹಾಗೆ ಟೈಲರ್ ಮೂರು ಜನ ಸೇರಿ ನಗಾಡ್ತಾರೆ. ನಂತರ ವಿಕ್ರಮ್ ಹೇಳ್ತಾನೆ, ಸರಿ ಕಣ್ರು, ಈ ಬಟ್ಟೆ ನನಗೆ ಹೇಗಾಗುತ್ತೆ ಅಂತ ಹೇಳಿ ನಿಮ್ಮನ್ನು ಯಾರನ್ನು ನಾನು ಕೇಳುವುದಿಲ್ಲ, ನಾನು ಡೈರೆಕ್ಟಾಗಿ ಬೇತಾಳನೇ ಹೋಗಿ ಕೇಳಬೇಕು, ಬನ್ನಿ ಬೇತಾಳನ ಹತ್ರ ಹೋಗಿ ಹೇಗಿದೆ ಅಂತ ಹೇಳಿ ಕೇಳುವ ಅಂತ ಹೇಳಿ ಜೀಪ್ನಲ್ಲಿ ಬಾಲ ಮುನ್ನ ಹಾಗೆ ವಿಕ್ರಮ್ ಮೂರು ಜನರು ಹೋಗ್ತಾ ಇರ್ಬೇಕು ಹೋಗ್ತಾರೆ. ನಂತರ ಜೀಪ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ವಿಕ್ರಮ್ನ ಅವತಾರ ನೋಡಿ, ವಿಕ್ರಮ್ ಹಾಕೊಂಡಿರುವ ಡ್ರೆಸ್ಸನ್ನು ನೋಡಿ ಸ್ಕೂಲ್ ಮಕ್ಕಳು, ಕಾಲೇಜಸ್ ಕಾಲೇಜ್ ಮಕ್ಕಳು, ಹಳೆಯರು, ಮುದುಕಿಯರು ಎಲ್ಲರೂ ಕೂಡ ನಗಾಡ್ತಾರೆ. ಆದರೆ ವಿಕ್ರಮ್ ಮಾತ್ರ ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಸೀದಾ ಮುಂದೆ ನೋಡ್ಕೊಂಡು ಬರ್ತಾ ಇರ್ತಾರೆ. ಆದರೆ ಬಾಲ ಮತ್ತು ಮುನ್ನಗೆ ತುಂಬಾನೇ ಬೇಜಾರಾಗುತ್ತೆ, ಅಯ್ಯೋ ಅಣ್ಣ ಎಲ್ಲರೂ ಕೂಡ ನಮ್ಮನ್ನೇ ನೋಡಿ ನಗಾಡ್ತಾ ಇದ್ದಾರೆ ಅಣ್ಣ, ನಂಗೆ ಯಾಕೋ ತುಂಬಾನೇ ಮುಜುಗ ಮುಜುಗರ ಆಗ್ತಿದೆ ಅಣ್ಣ ಅಂತ ಹೇಳಿ ಮುನ್ನ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅಯ್ಯೋ ಸುಮ್ಮನಿರು, ಅವ್ರು ಏನಕ್ಕೆ ನಗಾಡ್ತಿದ್ದರು ಅಥವಾ ನನ್ನ ಡ್ರೆಸ್ ನೋಡಿ ತುಂಬ ಖುಷಿಯಾಗಿ ನಗಾಡ್ತಿರ್ಬೋದು, ಅದಕ್ಕೆಲ್ಲ ನೀನು ಟೆನ್ಷನ್ ಮಾಡ್ಕೊಳ್ಬೇಡ ಅಂತ ವಿಕ್ರಮ್ ಹೇಳಿ ನಂತರ ವೇದ ಅಂಗಡಿಗೆ ಬರ್ತಾರೆ. ನಂತರ ಬಾಲ ಮತ್ತು ಮುನ್ನ ಮುಂದೆ ಹೋಗಿ ಬಹುಪರಾಕ್ ಬಹುಪರಾಕ್ ನಮ್ಮ ವಿಕ್ರ ವಿಕ್ರಮ್ ಸಾಹೇಬರಿಗೆ ಬಹುಪರಾಕ್ ಅಂತ ಹೇಳಿ ಅಂಗಡಿ ಒಳಗಡೆ ಹೋಗಿ ಹೋಗಿದಾಗ ವೇದನಿಗೆ ಇದೇನಿದು ಇವರು ಈ ರೀತಿಯಾಗಿ ಕೂಗ್ತಾ ಇದ್ದಾರಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ನೋಡ್ತಿರ್ಬೇಕಾದ್ರೆ ವಿಕ್ರಮ್ ಒಳಗಡೆ ಬರ್ತಾ ಇರುವುದನ್ನು ನೋಡಿ ವೇದ ಇನ್ನೂ ಆಶ್ಚರ್ಯಚಕಿತಳಾಗ್ತಾಳೆ. ಇದೇನಿದು ವಿಕ್ರಮ್ ಈ ರೀತಿ ಬಟ್ಟೆ ಹಾಕೊಂಡು ಬಂದಿದ್ರಲ್ಲ ಅಂದ್ಕೊಂಡು ವೇದನಿಗೂ ವಿಕ್ರಮ್ ಅವತಾರ ನೋಡಿ ತುಂಬಾನೇ ನಗು ಬರುತ್ತೆ. ಆದ್ರೂ ಅಲ್ಲಿ ಇರೋರು ಎಲ್ಲರೂ ಕೂಡ ವಿಕ್ರಮ್ನ ನೋಡಿ ತುಂಬಾ ನಗಾಡ್ತಾರೆ. ಹೊರಗಿನವರೆಲ್ಲ ಅಂಗಡಿ ಒಳಗಡೆ ಬಂದ್ಕೊಂಡು ವಿಕ್ರಮ್ನ ನೋಡಿ ನಗಾಡುವಾಗ ವೇದನಿಗೆ ತುಂಬಾನೇ ಬೇಜಾರಾಗುತ್ತೆ, ನೋವಾಗುತ್ತೆ. ಹಾಗೆ ವಿಕ್ರಮ್ಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ಸಪ್ಪೆ ಮೋರೆ ಹಾಕೊಂಡು ತಲೆ ತಗ್ಸ್ಕೊಂಡು ನಿಂತ್ಕೊಳ್ತಾನೆ. ಅವಾಗ ವೇದ ಹೇಳ್ತಾಳೆ, ಯಾಕೆ ಇಷ್ಟೊಂದು ನಗಾಡ್ತಿದ್ದೀರಾ, ಅಷ್ಟು ನಗಾಡುವಂಥದ್ದು ಇಲ್ಲಿ ಏನಾಗಿದೆ ಇವಾಗ? ಮಾನ ಮುಚ್ಚೋದಕ್ಕೆ ಬಟ್ಟೆ ಹಾಕ್ತಾರೆ, ಆದ್ರೆ ಬಟ್ಟೆ ಹಾಕಿದ್ದಕ್ಕೆ ಮಾನ ತೆಗೆದ್ರೆ ಅದು ಮನುಷ್ಯತ್ವ ಆಗಲ್ಲ. ಅಷ್ಟಕ್ಕೂ ಇಲ್ಲಿ ನೀವು ಇಷ್ಟು ನಗಾಡುವಂಥದ್ದು ಇಲ್ಲಿ ಏನೂ ಆಗಿಲ್ಲ, ನೀವೇನು ಯೋಚನೆ ಮಾಡಬೇಡಿ ವಿಕ್ರಮ್, ನಾನು ಹೇಳ್ತಾ ಇದ್ದೀನಿ ವಿಕ್ರಮ್, ಈ ಬಟ್ಟೆಯಲ್ಲಿ ನೀವು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಈ ಬಟ್ಟೆ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ವೇದ ಹೇಳಿದಾಗ ವಿಕ್ರಮ್ಗೆ ತುಂಬ ಖುಷಿಯಾಗಿ ನಗಾಡ್ತಾನೆ. ನಂತರ ಬೇತಾಳ, ನೀವು ಹೇಳಿದ್ರಲ್ಲ ನನಗಷ್ಟು ಸಾಕು, ನೀನು ಬಟ್ಟೆ ಚೆನ್ನಾಗಿದೆ, ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರಲ್ಲ, ಮತ್ತೆ ಯಾರು ಏನೇ ಹೇಳ್ರು ಏನೇ ಹೇಳಿ ನಗಾಡ್ರು ಕೂಡ ನನಗೆ ಅದು ಮ್ಯಾಟ್ರೇ ಆಗಲ್ಲ, ನೀವು ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ ನನಗಷ್ಟೇ ಸಾಕು ಅಂತ ಹೇಳಿ ವಿಕ್ರಮ್ ಹೇಳಿದಾಗ ವೇದನಿಗೂ ತುಂಬಾ ಖುಷಿಯಾಗುತ್ತೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.